ಶೌಚಾಲಯ ವ್ಯವಸ್ಥೆ ಇಂದಿಗೂ ಒಂದು ಸಮಸ್ಯೆಯಾಗಿಯೇ ಉಳಿದಿದೆ. ಸೂಕ್ತ ನಿರ್ವಹಣೆ ಇಲ್ಲದೆ, ಸಮರ್ಪಕ ವ್ಯವಸ್ಥೆಗಳಿಲ್ಲದೆ ಸಾರ್ವಜನಿಕ ಶೌಚಾಲಯಗಳು ಬಳಸಲು ಯೋಗ್ಯವಲ್ಲದ ಸ್ಥಿತಿಯನ್ನ ತಲುಪಿವೆ. ಈ ಸಮಸ್ಯೆಯನ್ನ ಬಗೆಹರಿಸಲು ಅತ್ಯಾಧುನಿಕ ಸಾರ್ವಜನಿಕ ಶೌಚಾಲಯದ ಮಾದರಿಯೊಂದನ್ನ ಕರ್ನಾಟಕ ಸರ್ಕಾರ ಪರಿಚಯಿಸುತ್ತಿದೆ. ಅದೇ ಮಹಿಳೆಯರ ಸುಸಜ್ಜಿತ ಶೌಚಾಲಯ. ಪ್ರಸ್ತುತ ಅಸ್ತಿತ್ವದಲ್ಲಿರುವ ಸಾರ್ವಜನಿಕ ಶೌಚಾಲಯಗಳ ಸ್ವರೂಪ, ಅವುಗಳ ಬಳಕೆಯಲ್ಲಿರುವ ಸಮಸ್ಯೆಯನ್ನ ಅಧ್ಯಯನ ಮಾಡಿದ ಕೆಆರ್ಐಡಿಎಲ್ ಅಂದರೆ ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಯಮಿತದ ತಜ್ಞರು ಹಾಗೂ ಇಂಜಿನಿಯರ್ಗಳು ಈ ವಿಶಿಷ್ಟವಾದ ಕಂಟೈನರ್ ಶೌಚಾಲಯದ ಪರಿಕಲ್ಪನೆಯನ್ನ ಕಾರ್ಯರೂಪಕ್ಕೆ ತಂದಿದ್ದಾರೆ. ಶುಚಿತ್ವಕ್ಕೆ ಹೆಚ್ಚು ಒತ್ತು ನೀಡಿರುವ ಈ ವಿಶೇಷ ಸಾರ್ವಜನಿಕ ಶೌಚಾಲಯವು ನವೀನ ತಂತ್ರಜ್ಞಾನ ಮತ್ತು ಸೌಲಭ್ಯಗಳಿಂದ ಕೂಡಿದ್ದು, ದೇಶದಲ್ಲೇ ಮೊತ್ತ ಮೊದಲ ಅತ್ಯಾಧುನಿಕ ಸವಲತ್ತುಗಳ ಸಾರ್ವಜನಿಕ ಶೌಚಾಲಯವಾಗಿ ಜನರ ಬಳಕೆಗೆ ಲಭ್ಯವಾಗಲಿದೆ. ಮಾಹಿತಿ ತಂತ್ರಜ್ಞಾನ ಸಚಿವರು, ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಸಚಿವರಾದ ಶ್ರೀ ಪ್ರಿಯಾಂಕ್ ಖರ್ಗೆ ಅವರ ಪ್ರೋತ್ಸಾಹದೊಂದಿಗೆ ರೂಪ ಪಡೆದಿರುವ ಈ ಯೋಜನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆಯಲ್ಲಿ ಮೊದಲಿಗೆ ಪರಿಚಯಿಸಲಾಗುತ್ತಿದೆ. ಕಂಟೈನರ್ ರೂಪದ ಈ ಶೌಚಾಲಯವನ್ನ ಸ್ಥಳಾಂತರಿಸಬಹುದು ಎಂಬುದೇ ವಿಶೇಷ. ಅತಿ ಕಡಿಮೆ ಸಮಯದಲ್ಲಿ ನಿರ್ಮಿಸಬಹುದಾದ ಹಲವು ಸೌಲಭ್ಯಗಳಿರುವ ಈ ವಿನೂತನ ಶೌಚ ವ್ಯವಸ್ಥೆ ಕ್ರಾಂತಿಕಾರಿ ಬದಲಾವಣೆಗೆ ಕಾರಣವಾಗಲಿದೆ. ಉತ್ಸಾಹಿ ಹಾಗೂ ವಿನೂತನ ಜನಪರ ಕಾರ್ಯಕ್ರಮಗಳನ್ನ ಕೈಗೊಳ್ಳುವ ಬದ್ಧತೆಯ ಶಾಸಕ ಶರತ್ ಬಚ್ಚೇಗೌಡ ಅವರ ಪ್ರಯತ್ನ ಹಾಗೂ ಪಾಲ್ಗೊಳ್ಳುವಿಕೆಯಿಂದಾಗಿ ಮಹಿಳೆಯರ ಸುಸಜ್ಜಿತ ಶೌಚಾಲಯ ಹೊಸಕೋಟೆಯಲ್ಲಿ ಚಾಲನೆ ಪಡೆಯುತ್ತಿದೆ. ಮಹಿಳೆಯರಿಗೆ ನಿರ್ಮಲವಾದ ಹಾಗೂ ತುರ್ತು ಅಗತ್ಯಗಳನ್ನ ಪೂರೈಸುವ ವ್ಯವಸ್ಥೆ ಎಲ್ಲ ಶೌಚಾಲಯಗಳಲ್ಲಿ ಇಲ್ಲ. ಆದರೆ ಸುಸಜ್ಜಿತ ಶೌಚಾಲಯ ಮಹಿಳೆಯರು ಯಾವುದೇ ಸಂಕೋಚ, ಮುಜುಗರಗಳಿಲ್ಲದೆ ಗೌರವಯುತವಾಗಿ ಬಳಸಲು ಅಗತ್ಯವಾದ ವ್ಯವಸ್ಥೆಗಳನ್ನ ಹೊಂದಿದೆ. ಈ ಅನನ್ಯ ಕಂಟೈನರ್ ಶೌಚಾಲಯದಲ್ಲಿ ಮಹಿಳೆಯರಿಗೆ ಸ್ಯಾನಿಟರಿ ಪ್ಯಾಡ್ ಬದಲಿಸುವ ವ್ಯವಸ್ಥೆ ಇದೆ. ಸ್ಯಾನಿಟರಿ ನ್ಯಾಪ್ಕಿನ್ ವೆಂಡಿಂಗ್ ಮೆಷಿನ್ ಮತ್ತು ಬಳಕೆ ಮಾಡಿದ ಪ್ಯಾಡ್ ಸುಡುವ ವ್ಯವಸ್ಥೆಯೂ ಇದೆ. ಈ ಶೌಚಾಲಯದ ಕಮೋಡ್ ಆಟೋ ಸೆನ್ಸಾರ್ಗಳನ್ನ ಹೊಂದಿದ್ದು ಸ್ವತಃ ಫ್ಲಶ್ ಮಾಡುತ್ತದೆ.
ಸೋಪ್ ಆಯಿಲ್ ಡಿಸ್ಪೆನ್ಸರ್, ಕೈ ಒಣಗಿಸಿಕೊಳ್ಳುವ ಸೌಲಭ್ಯ ಈ ಕಂಟೇನರ್ನಲ್ಲಿದ್ದು ದೇಶದಲ್ಲೇ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಅಸ್ತಿತ್ವಕ್ಕೆ ಬರುತ್ತಿದೆ. ಫ್ಲಶ್ ಆದ ನೀರನ್ನ ಮರುಬಳಕೆ ಮಾಡುವುದಕ್ಕಾಗಿ ಬಯೋಡೈಜೆಸ್ಟರ್ಗಳನ್ನ ಬಳಸಿ ಸಂಸ್ಕರಿಸಲಾಗುತ್ತಿದೆ. ವಿಶೇಷ ಚೇತನರಿಗೆ ಅನುಕೂಲವಾಗುವಂತೆ ರ್ಯಾಂಪ್ ಹಾಗೂ ಪ್ರತ್ಯೇಕ ಕಮೋಡ್ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ.
I have entered in the, into this washroom and we have lot of facilities inside, like we have dress changing rooms, caretaker rooms, and also there is a special place for handicapped people also. So this washroom is basically concentrated on the all the beneficial things for girls.
ನಮ್ಮ ಕಾಲೇಜಿನಲ್ಲಿ ಶಾಸಕ ಶರತ್ ಬಚ್ಚೇಗೌಡರವರು ಮಹ್ ಮಹಿಳೆಯ ಸುಸಜ್ಜಿತ ಶೌಚಾಲಯವನ್ನು ಕಟ್ಟಿಸಿಕೊಟ್ಟಿದ್ದು ನಮಗೆ ತುಂಬ ಅನುಕೂಲಕರವಾಗಿದೆ. ಇಲ್ಲಿ ಹೆಚ್ಚು ಮಾಡಲ್ ಸ್ಪೆಷಲಿಟೀಸ್ ಇದ್ದು ನಮಗೆ ತುಂಬ ಅನುಕೂಲವಾಗಿದೆ.
ಇಲ್ಲಿ ಬೋತ್ ಫಾರಿನ್ ಮತ್ತು ಇಂಡಿಯನ್ ಕಮೋಡ್ ವ್ಯವಸ್ಥೆನೂ ಸಹ ಇದೆ. ಫಿಸಿಕಲಿ ಚಾಲೆಂಜ್ಡ್ ಪೀಪಲ್ಸ್ಗೆಲ್ಲ ಅವ್ರಿಗೆ ಸಪ್ರೇಟ್ ಟಾಯ್ಲೆಟ್ ಫೆಸಿಲಿಟೀಸ್ ಇದೆ. ಅದ್ರ ಜೊತೆಗೇನೆ ಕೇರ್ ಟೇಕರ್ ಆಗಿರ್ಬೋದು, ಸೆನ್ಸಾರ್ ಬೇಸ್ಡ್ ಟೆಕ್ನಾಲಜಿ ಇರ್ತಕ್ಕಂತಹ ನೀರಿನ ವ್ಯವಸ್ಥೆ ಆಗಿರ್ಬೋದು, ಸೋಲಾರ್ ಬೇಸ್ಡ್ ಟೆಕ್ನಾಲಜಿನೂ ಸಹ ಇಲ್ಲಿ ಅಡಾಪ್ಟ್ ಮಾಡ್ಕೊಳ್ಳಾಗಿದೆ. ಅದ್ರ ಜೊತೆಗೇನೆ ಡ್ರೆಸ್ ಚೇಂಜಿಂಗ್ ರೂಮ್ ಆಗಿರ್ಬೋದು, ಹಾಗೆಯೇ ನ್ಯಾಪ್ಕಿನ್ ಡಿಸ್ಪೆನ್ಸರ್ ಆಗಿರ್ಬೋದು, ನ್ಯಾಪ್ಕಿನ್ ಬರ್ನರ್ ಆಗಿರ್ಬೋದು, ಈ ರೀತಿಯ ಎಲ್ಲ ಒಂದು ಸೌಲಭ್ಯಗಳನ್ನು ಈ ಶೌಚಾಲಯ ಒಳಗೊಂಡಿದೆ.
ಇಂಥ ಒಂದು ಶೌಚಾಲಯ ಇಡೀ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ ಕಾಲೇಜಿನಲ್ಲಿ ಸ್ಥಾಪಿತಗೊಂಡಿರುವುದು ನಮ್ಮೆಲ್ಲರ ಅದೃಷ್ಟ ಅಂತಲೇ ಹೇಳ್ಬೋದು.
ಕಾಲೇಜಿನಲ್ಲಿ ಗ್ರಾಮಾಂತರ ಪ್ರದೇಶದಿಂದ ಬರುವಂಥ ವಿದ್ಯಾರ್ಥಿನಿಯರ ಸಂಖ್ಯೆನೇ ಜಾಸ್ತಿ ಇರುವಂಥ ಈ ಕಾಲೇಜಿಗೆ ಈ ರೀತಿ ಸುಸಜ್ಜಿತ ಶೌಚಾಲಯ ಕೊಟ್ಟಿರೋದು ವಿದ್ಯಾರ್ಥಿನಿಯರಿಗೆ ಭಾಳ ಅನುಕೂಲಕರವಾಗಿದೆ ಮತ್ತು ಇದರಿಂದ ಅವರ ಸ್ವಚ್ಛತೆ ಮತ್ತು ಆರೋಗ್ಯದ ಕಡೆ ಅವರು ಗಮನ ಹರಿಸೋದಕ್ಕೆ ಈ ಕಾರ್ಯಕ್ರಮ ಭಾಳ ಪೂರಕವಾಗಿದೆ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಇವತ್ತು ಆ, ನಮ್ಮ ಶಾಸಕರು ಮತ್ತು ಕರ್ನಾಟಕ ಸರ್ಕಾರ ಒಂದು ಅತ್ಯುತ್ತಮವಾದ ಆ, ಮಹಿಳೆಯರಿಗಾಗಿ ಒಂದು ಟಾಯ್ಲೆಟ್, ಸುಸಜ್ಜಿತವಾದ ಟಾಯ್ಲೆಟ್ ಒಂದನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಪೈಲಟ್ ಪ್ರಾಜೆಕ್ಟ್ ಆಗಿದ್ದು ಆ, ಭಾರತದಲ್ಲೇ ಮೊಟ್ಟ ಮೊದಲಿಗೆ ಆಗ್ತಾ ಇದೆ. ಸುಸಜ್ಜಿತವಾದ ಎಲ್ಲ ರೀತಿಯ ಅನುಕೂಲಗಳನ್ನ ಹೊಂದಿದೆ. ಆಟೋಮೆಟಿಕ್ ಸೆನ್ಸಾರ್ಗಳಿದ್ದಾವೆ ಮತ್ತು ಬಯೋಮೆನ್ ಸೆಪ್ಟಿಕ್ ಟ್ಯಾಂಕ್ ಇದೆ. ಇದು ಲೈಫ್ ಟೈಮ್ ತುಂಬೋದಿಲ್ಲ.
ಅತಿ ದೀರ್ಘಕಾಲ ಬಾಳಿಕೆ ಬರುವ ಸ್ವಯಂಚಾಲಿತ ವ್ಯವಸ್ಥೆ ಇರುವ ಸುಸಜ್ಜಿತ ಶೌಚಾಲಯ ಗ್ರಾಮೀಣ ಭಾಗಗಳಲ್ಲಿ ಸಾರ್ವಜನಿಕ ಶೌಚಾಲಯದ ಸಮಸ್ಯೆಗೆ ಪರಿಣಾಮಕಾರಿ ಅತ್ಯಾಧುನಿಕ ಪರಿಹಾರವಾಗಲಿದೆ. ಜನರಲ್ಲಿ ಸ್ವಚ್ಛತೆಯ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ನೆರವಾಗಲಿದೆ. ಮಹಿಳೆಯರ ಸುಸಜ್ಜಿತ ಶೌಚಾಲಯ, ಎಲ್ಲರಲ್ಲೂ ಮೂಡಲಿ ಸ್ವಚ್ಛತೆಯ ಅರಿವು. ಸ್ವಚ್ಛ ಕರ್ನಾಟಕ ಆಗಲಿ ನಮ್ಮ ನಿಲುವು.